ಹಳ್ಳಿಯ ಹೆಸರು ಗಂಗಾಪುರ. ಹಳ್ಳಿಯಂಚಿನಲ್ಲಿ ಒಂದು ಮಣ್ಣಿನ ಮನೆ. ಆ ಮನೆಯಲ್ಲಿ ತಾಯಿ ಲಕ್ಷ್ಮಮ್ಮ, ಅಣ್ಣ ಶಂಕರ ಮತ್ತು ತಮ್ಮ ರಾಮು. ಇವರ ತಂದೆ ಬಾಲ್ಯದಲ್ಲಿಯೇ ತೀರಿಕೊಂಡಿದ್ದರು. ಆದ್ದರಿಂದ ಈ ಇಬ್ಬರು ಸಹೋದರರನ್ನು ಲಕ್ಷ್ಮಮ್ಮಳೇ ಬೆಳೆಸಿದಳು. ಅಣ್ಣ ಶಂಕರ ಹಣದಾಸೆಯುಳ್ಳವನು, ಲೋಭಿ ಸ್ವಭಾವದವನು. ತಾನು ಹೇಳಿದಂತೆ ನಡೆಬೇಕು, ತಾನು ಮಾಡಿದ್ದೇ ಸರಿ ಎಂಬ ಗುಣದವನು. ತಮ್ಮ ರಾಮು ಶಾಂತಿ ಸ್ವಭಾವದವನು, ಸಾತ್ವಿಕ ಗುಣದವನು. ಯಾವಾಗಲೂ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸುವ ಮನಸ್ಸನ್ನು ಹೊಂದಿದವನು. ಇವರಿಗೆ ಒಂದು ಚಿಕ್ಕ ಜಮೀನಿತ್ತು. ಅದರಲ್ಲಿ ಅರ್ಧ ಭಾಗ ಮಳೆ ಆಧಾರಿತ ಜಮೀನಾಗಿತ್ತು. ಇನ್ನರ್ಧ ಭಾಗ ಕೊಳವೆ ಬಾವಿಯಿಂದ ಬೆಳೆ ಬರುತ್ತಿತ್ತು. ಶಂಕರ ಮತ್ತು ರಾಮು ದಿನಾಲೂ ಜಮೀನಿನಲ್ಲಿ ಕೆಲಸ ಮಾಡುತ್ತಿದ್ದರು. ಶಂಕರನು ದೊಡ್ಡವನಾದ್ದರಿಂದ ಜಾಸ್ತಿ ಕೆಲಸಗಳನ್ನೆಲ್ಲ ರಾಮುವಿನ ಕೈಯಲ್ಲಿ ಮಾಡಿಸುತ್ತಿದ್ದನು. ಆದರೆ ರಾಮು ಯಾವತ್ತಿಗೂ ಅಣ್ಣನ ಈ ಗುಣವನ್ನು ಬೇಸರ ಪಡುತ್ತಿರಲಿಲ್ಲ. ಏನೇ ಹೇಳಿದರೂ ಸಂತೋಷದಿಂದಲೇ ಮಾಡುತ್ತಿದ್ದನು.
ಅಣ್ಣ, ಈ ವರ್ಷ ಮಳೆ ಚೆನ್ನಾಗಿದೆ. ಭೂಮಿಗೆ ಎಷ್ಟು ಬೇಕು ಅಷ್ಟೇ ಮಳೆ ಆಗುತ್ತಿದೆ ಅಲ್ಲವೇ? ನಮ್ಮ ಬೆಳೆಯೂ ಕೂಡ ಚೆನ್ನಾಗಿ ಬರುತ್ತಿದೆ.
ಹೌದು ರಾಮು, ಈ ವರ್ಷ ಆ ದೇವರು ನಮ್ಮ ಕೈ ಬಿಡುವುದಿಲ್ಲ.
ಹೌದು ಅಣ್ಣ, ಈ ವರ್ಷ ಬೆಳೆ ಚೆನ್ನಾಗಿ ಬಂದರೆ ನಮ್ಮ ಅತ್ತಿಗೆಯು ಬೇಗನೆ ನಮ್ಮ ಮನೆಗೆ ಬರುತ್ತಾಳಲ್ಲವೇ?
ಏನು ರಾಮು ನೀನು? ನಿಂದಂತೂ ಬರೀ ಖಾಲಿ ಎಳೆಯುವುದೇ ಆಯಿತು ಅಲ್ಲ? ಸರಿ ಸರಿ, ಅತ್ತಿಗೆಯನ್ನು ಕರೆದುಕೊಂಡು ಬರುವಂತೆ ಮೊದಲು ಕೆಲಸ ಮಾಡೋಣ ಬಾ.
ಹೊಲದಲ್ಲಿ ಅಣ್ಣ ತಮ್ಮ ಇಬ್ಬರೂ ಕೆಲಸ ಮುಗಿಸಿ ಸಂಜೆ ಮನೆಗೆ ಬರುತ್ತಾರೆ. ತಾಯಿ ಲಕ್ಷ್ಮಮ್ಮ ಮಕ್ಕಳಿಗೆ ರುಚಿರುಚಿಯಾದ ಅಡುಗೆ ಮಾಡಿರುತ್ತಾಳೆ. ಶಂಕರ್ ಹಾಗೂ ರಾಮು ತಾಯಿಯೊಂದಿಗೆ ಊಟ ಮಾಡಲು ಕುಳಿತುಕೊಳ್ಳುತ್ತಾರೆ. ಅಷ್ಟರಲ್ಲಿ ಗುಡುಗು ಸಿಡಿಲಿನೊಂದಿಗೆ ಮಳೆ ಆರಂಭವಾಗುತ್ತದೆ. ಶಂಕರ್ ಹಾಗೂ ರಾಮುವಿನ ಮನಸ್ಸು ತಂಪಾಗುತ್ತದೆ. ಖುಷಿಯಿಂದ ಊಟ ಮಾಡುತ್ತಾ,
ಅಮ್ಮ, ಅಣ್ಣನಿಗೆ ಎಲ್ಲಾದರೂ ಹೆಂಡು ನೋಡಬಾರದೇ? ಈ ವರ್ಷ ಬೆಳೆ ಚೆನ್ನಾಗಿದೆ. ನಮ್ಮ ಅತ್ತಿಗೆ ಮನೆಗೆ ಬೇಗನೆ ಬರಲಿ. ನೀನಾದರೂ ಎಷ್ಟು ಅಂತ ಒಬ್ಬಳೇ ಮಾಡುತ್ತೀಯಾ? ವಯಸ್ಸಾಗುತ್ತಾ ಬಂತಲ್ಲವೇ? ನಮ್ಮ ಅತ್ತಿಗೆ ಕೈರುಚಿಯನ್ನು ನೋಡುತ್ತೇವೆ.
ರಾಮು, ಅದಕ್ಕೇನಂತೆ? ನಾಳೆ ಎಲ್ಲಾದರೂ ಹೆಂಡ್ರು ಕೇಳಲು ಹೋಗುತ್ತೇನೆ. ನಿಮ್ಮ ಅತ್ತಿಗೆಯನ್ನು ಆದಷ್ಟು ಬೇಗ ಕರೆದುಕೊಂಡು ಬರುತ್ತೇನೆ.
ಎಲ್ಲರೂ ಸಂತೋಷದಿಂದ ಊಟ ಮಾಡಿ ಮಲಗಿದರು. ಮಾರನೇ ದಿನ ಮುಂಜಾನೆ ರಾಮು ಮತ್ತು ಶಂಕರ ಹೊಲದ ಕಡೆ ನಡೆದರು.
ಅವರು ಹೋದ ನಂತರ ಅವರ ಮನೆಗೆ ಗೊರವಯ್ಯ ಬಂದನು. ಗೊರವಯ್ಯನು ಲಕ್ಷ್ಮಮ್ಮಳ ಅಣ್ಣ.
ಬಾ ಅಣ್ಣ, ನಿನ್ನ ನೋಡಿ ತುಂಬಾ ದಿನವಾಯಿತು. ನಾನೇ ನಿಮ್ಮ ಮನೆಗೆ ಬರ್ಬೇಕಂದುಕೊಂಡಿದ್ದೆ. ನೀನು ಬಂದಿದ್ದು ಒಂದು ರೀತಿಯಲ್ಲಿ ಒಳ್ಳೆಯದೇ ಆಯಿತು.
ಏನಮ್ಮ, ಚೆನ್ನಾಗಿದ್ದೀರಾ? ಏನ್ ಸಮಾಚಾರ?
ಅಣ್ಣ ಶಂಕರನಿಗೆ ಮದುವೆ ವಯಸ್ಸಾಗುತ್ತಾ ಬಂದಿತಲ್ಲವೇ? ನಿನ್ನ ಮಗಳು ಸುಮಾರನ್ನು ಅವನಿಗೆ ಮದುವೆ ಮಾಡಿಕೊಡಲು ನಿಮ್ಮ ಒಪ್ಪಿಗೆ ಇದೆಯೇ?
ಅದಕ್ಕೇನಂತೆ? ನಿನ್ನ ಮಗನಿಗೆ ನನ್ನ ಮಗಳನ್ನು ಕೊಡುವುದಿಲ್ಲ ಅಂತ ಅನ್ನುವುದುಂಟೆ? ಖಂಡಿತವಾಗಿಯೂ ಶಂಕರನಿಗೆ ನನ್ನ ಮಗಳನ್ನು ಕೊಡುತ್ತೇನೆ.
ಗೊರವಯ್ಯನು ಈ ಸುದ್ದಿ ಕೇಳಿ ತುಂಬಾ ಖುಷಿಯಿಂದಲೇ ಮನೆಗೆ ಮರಳುತ್ತಾನೆ. ರಾಮು ಮತ್ತು ಶಂಕರರು ಕೆಲಸ ಮುಗಿಸಿ ಸಂಜೆಗೆ ಮನೆಗೆ ಹೋಗುತ್ತಾರೆ. ಅವರ ತಾಯಿ ನಡೆದ ವಿಷಯವನ್ನೆಲ್ಲ ಮಕ್ಕಳ ಮುಂದೆ ಹೇಳುತ್ತಾಳೆ. ಶಂಕರನಿಗೂ ಹಾಗೂ ರಾಮುವಿಗೆ ತುಂಬಾ ಸಂತೋಷವಾಗುತ್ತದೆ. ಸ್ವಲ್ಪ ದಿನಗಳಲ್ಲಿಯೇ ಶಂಕರನ ಮದುವೆಯಾಗುತ್ತದೆ. ನಂತರ ಶಂಕರನ ಹೆಂಡತಿಯನ್ನು ಮನೆಗೆ ಕರೆದುಕೊಂಡು ಬರುತ್ತಾರೆ. ಆದರೆ ರಾಮು ಬಯಸಿದ ಅತ್ತಿಗೆ ಸುಮಾಗಿರಲಿಲ್ಲ. ಸೊಕ್ಕು ತುಂಬಿದ ಮನಸ್ಸು, ಸ್ವಲ್ಪವೂ ವಿನಯವಿಲ್ಲದ ಹುಡುಗಿ.
ಅತ್ತಿಗೆ, ನಮಗೆ ನಿಮ್ಮ ಕೈ ರುಚಿ ನೋಡಬೇಕೆಂದು ತುಂಬಾ ಆಸೆ ಇದೆ. ಇವತ್ತು ನನಗೆ ನೀವೇ ಅಡುಗೆ ಮಾಡಿ ಬಡಿಸಬೇಕು.
ಸುಮಾಳಿಗೆ ತುಂಬಾ ಕೋಪ ಬರುತ್ತದೆ. ನನಗೆ ಕೆಲಸ ಹೇಳಲು ಇವನ್ಯಾರು? ನನ್ನ ಗಂಡನೇ ನನಗೆ ಯಾವ ಕೆಲಸವನ್ನು ಹೇಳಿಲ್ಲ. ನನ್ನ ತವರು ಮನೆಯಲ್ಲಿ ನಾನು ಯಾವುದೇ ಕೆಲಸವನ್ನು ಮಾಡಿಲ್ಲ. ಇವನು ನನ್ನನ್ನು ಕೆಲಸ ಮಾಡಲು ಹೇಳುತ್ತಿದ್ದಾನೆ. ಹೀಗೆ ಬಿಟ್ಟರೆ ಇವನಿಗೆ ಸಲುಗೆ ಸಿಗುತ್ತದೆ ಎಂದು ಮನಸ್ಸಿನಲ್ಲಿ ಹೊಂಚು ಹಾಕುತ್ತಾಳೆ.
ನನಗೆ ನಿಮ್ಮ ಅಮ್ಮನ ಹಾಗೆ ಚೆನ್ನಾಗಿ ರುಚಿಕರವಾಗಿ ಅಡುಗೆ ಮಾಡಲು ಬರುವುದಿಲ್ಲ. ನಿನಗೆ ಅಷ್ಟು ರುಚಿಯಾಗಿಯೇ ಬೇಕಿದ್ದರೆ ನಿಮ್ಮ ಅಮ್ಮನನ್ನೇ ಕೇಳಿ ಮಾಡಿಸಿಕೊ. ನನಗೆ ಹೇಳಲು ಬರಬೇಡ.
ರಾಮುಗೆ ತುಂಬಾ ಬೇಸರವಾಯಿತು. ಆದ್ರೂ ಯಾರ ಮುಂದೆಯೂ ಹೇಳದೆ ಮನಸ್ಸಿನಲ್ಲಿ ನೊಂದುಕೊಳ್ಳುತ್ತಾ ಹೊಲಕ್ಕೆ ನಡೆದ.
ರೀ, ನಿನ್ ತಮ್ನಿಗೆ ಸೊಕ್ಕು ತುಂಬಾ ಜಾಸ್ತಿಯಾಗಿದೆ. ನಿನ್ನೆ ತಾನೇ ಬಂದ ನನ್ಗೆ ಕೆಲ್ಸ ಹೇಳ್ತಿದ್ದಾನೆ. ನನ್ಗೀಗಾದ್ರೆ ಸಹಿಸ್ಕೊಳ್ಳಲಾಗೋದಿಲ್ಲ. ನೀವೇನಾದ್ರೂ ಮಾಡಿ.
ಸರಿ ಸುಮಾ, ನಾನು ಅವನಿಗೆ ಹೇಳುತ್ತೇನೆ. ನೀನು ಅವನ ಬಗ್ಗೆ ತಲೆಕೆಡಿಸಿಕೊಳ್ಳಬೇಡ.
ಅಲ್ಲರಿ, ನೀವು ಅವನನ್ನು ಬೇರೆ ಇಡುವುದು ಸರಿ ಅನಿಸುತ್ತದೆ. ಒಳ್ಳೆ ಬೆಳೆ ಬರುವ ಜಮೀನನ್ನು ನಾವು ತೆಗೆದುಕೊಂಡು ಬೆಳೆ ಬಾರದ ಜಮೀನನ್ನು ಅವನಿಗೆ ಕೊಟ್ಟು ಅವನನ್ನು ಮೇರೆ ಇಡೋಣ
ಎಂದು ವಿಷದ ಬೀಜವನ್ನು ಬಿತ್ತುತ್ತಾಳೆ. ಶಂಕರನ ಮನಸ್ಸಿನಲ್ಲಿ ಅದೇ ದೊಡ್ಡ ಮರವಾಗಿ ಬಿಡುತ್ತದೆ. ಸಂಜೆ ರಾಮು ಮನೆಗೆ ಮರಳಿದ ಶಂಕರ, ಅವನ ತಾಯಿ ಹಾಗೂ ಶಂಕರನ ಹೆಂಡತಿ ಮನೆ ಜಗಲಿಯಲ್ಲಿ ಕುಳಿತಿರುತ್ತಾರೆ. ರಾಮು ಅಲ್ಲಿಗೆ ಬರುತ್ತಾನೆ.
ರಾಮು, ನಿನ್ನ ಗಂಟು ಮೂಟೆ ಕಟ್ಟಿಕೊಂಡು ರೆಡಿಯಾಗು. ಈ ಮನೆಯಲ್ಲಿ ಇವತ್ತಿನಿಂದ ನಿನಗೆ ಜಾಗವಿಲ್ಲ.
ರಾಮುಗೆ ಆಕಾಶವೇ ಕಳಚಿ ಬಿದ್ದಂತಾಗುತ್ತನೆ.
ಅಣ್ಣ, ನನ್ನಿಂದ ಏನಾದ್ರೂ ತಪ್ಪಾಯಿತೆ? ನನ್ನಿಂದ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿಬಿಡಿ. ಆದ್ರೆ ನನ್ನನ್ನು ಬೇರೆ ಮಾಡಬೇಡಿ. ನಿಮ್ಮ ಕಾಲು ಹಿಡಿದು ಬೇಡಿಕೊಳ್ತೇನೆ.
ನೀನು ಏನೇ ನಾಟಕ ಮಾಡಿದರೂ ನಡೆಯುವುದಿಲ್ಲ ರಾಮ. ನಿನ್ನೊಂದಿಗೆ ಜೀವನ ಮಾಡಲು ನಮಗೆ ಆಗುವುದಿಲ್ಲ. ನಿನಗೆ ಅರ್ಧ ಜಮೀನು ಕೊಡುತ್ತೇನೆ. ನೀನು ಮನೆಯಿಂದ ಹೊರಗೆ ಹೋಗು.
ರಾಮು ಮನೆಯಿಂದ ಹೊರಗೆ ಹೋಗುತ್ತಾಳೆ. ಶಂಕರನ ಮನಸ್ಸಿನಲ್ಲಿ ಸಂತೋಷಪಟ್ಟುಕೊಳ್ಳುತ್ತಾ, ಈ ವರ್ಷ ಮಳೆಯಾಗುವುದಿಲ್ಲ, ಇವನಿಗೆ ಕೊಟ್ಟ ಜಮೀನು ಯಾವುದೇ ಬೆಳೆ ಬೆಳೆಯುವುದಿಲ್ಲ, ಇವನು ಭಿಕ್ಷೆ ಬೇಡಬೇಕಾಗುತ್ತದೆ, ನಾನು ಇನ್ನು ಮೇಲೆ ತುಂಬಾ ಶ್ರೀಮಂತನಾಗುತ್ತೇನೆ ಎಂದು ಒಳಗೊಳಗೆ ಸಂತೋಷಪಡುತ್ತಿದ್ದನು. ಇವನ ಸೊಕ್ಕು ಹೆಚ್ಚಾಗಿ ನೋಡ ನೋಡುತ್ತಿದ್ದಂತೆ ಆಕಾಶದಲ್ಲಿ ಗುಡುಗಿನ ಶಬ್ದಕ್ಕೆ ಕೇಳಲು ಆರಂಭಿಸುತ್ತದೆ. ಸ್ವಲ್ಪ ಸಮಯದಲ್ಲಿಯೇ ಮಳೆಯೂ ಬರುತ್ತದೆ.
ಮಾರನೆಯ ದಿನವೇ ರಾಮು ಆ ಹೊಲದಲ್ಲಿ ಬಿತ್ತನೆ ಮಾಡುತ್ತಾನೆ. ರಾಮುವಿನ ಒಳ್ಳೆಯ ಗುಣಕ್ಕೆ ದೇವರು ಮೆಚ್ಚಿ ಹೊಲದಲ್ಲಿ ಫಸಲು ಚೆನ್ನಾಗಿ ಬರುತ್ತದೆ. ರಾಮು ಹಾಗೂ ಅವನ ತಾಯಿ ತುಂಬಾ ಸಂತಸಗೊಳ್ಳುತ್ತಾರೆ. ಆದರೆ ಶಂಕರನಿಗೆ ತುಂಬಾ ಹೊಟ್ಟೆಕಿಚ್ಚಾಯಿತು. ಏಕೆಂದರೆ ಶಂಕರನ ಹೊಲದಲ್ಲಿದ್ದ ಬೆಳೆಯು ಮಳೆಗೆ ಕೊಚ್ಚಿಕೊಂಡು ಹೋಗಿರುತ್ತದೆ. ಪ್ರತಿ ಬಾರಿ ಆಗದ ಮಳೆಯು ಈ ಬಾರಿ ಈಗಿ ರಾಮುವಿನ ಹೊಲದಲ್ಲಿ ಬೆಳೆಯು ಚೆನ್ನಾಗಿ ಬೆಳೆದು ನಿಂತಿರುತ್ತದೆ. ಇದನ್ನು ನೋಡಿದ ಶಂಕರ ಹಾಗೂ ಆತನ ಹೆಂಡತಿಗೆ ತುಂಬಾ ಆಶ್ಚರ್ಯವಾಗುತ್ತದೆ.
ರಾಮು ದೇವರ ದಯದಿಂದ ಶ್ರೀಮಂತನಾಗುತ್ತಾನೆ. ಅದೇ ಊರಿನಲ್ಲಿದ್ದ ಒಂದು ಹುಡುಗಿಯನ್ನು ಹುಡುಕಿ ಅವನ ತಾಯಿ ಅವನಿಗೆ ಮದುವೆ ಮಾಡುತ್ತಾಳೆ. ರಾಮುವಿನಂತೆ ಅವನ ಹೆಂಡತಿಯೂ ಕೂಡ ಅಷ್ಟೇ ಒಳ್ಳೆಯವಳಾಗಿರುತ್ತಾಳೆ.
ಇತ್ತ ಶಂಕರನು ಕುಡಿತ ಚಟಕ್ಕೆ ಒಳಗಾಗಿರುತ್ತಾನೆ. ಬೆಳೆ ಬಾರದ ಕಾರಣ ಮನೆಯಲ್ಲಿದ್ದ ದವಸ ಧಾನ್ಯಗಳನ್ನು ಮಾರಿ ಮತ್ತೆ ಮನೆಯನ್ನು ಹರಾಜು ಮಾಡಿರುತ್ತಾನೆ. ಈತನು ಸಾಲ ತೀರಿಸದ ಕಾರಣ ಸಾಲಗಾರರು ಬಂದು ಮನೆ ಜಪ್ತಿ ಮಾಡುತ್ತಾರೆ. ಈಗ ಶಂಕರನ ಹೆಂಡತಿ ಸುಮಾಳಿಗೆ ತನ್ನ ತಪ್ಪಿನ ಅರಿವಾಗಿದೆ. ಅಳುತ್ತಾ ರಾಮುವಿನ ಬಳಿಗೆ ಬಂದು ನಡೆದ ಘಟನೆಯನ್ನೆಲ್ಲ ವಿವರವಾಗಿ ಹೇಳುತ್ತಾಳೆ. ರಾಮು ಕೂಡ ತುಂಬಾ ದುಃಖಿಸುತ್ತಾನೆ.
ಅತ್ತಿಗೆ, ನೀವೊಬ್ಬರೇ ಬಂದಿದ್ದೀರಲ್ಲ, ಅಣ್ಣನನ್ನು ಕರೆದುಕೊಂಡು ಬರಬಾರದೆ? ನನ್ನ ಅಣ್ಣನಿಗೆ ನನ್ನ ಮನೆಯಲ್ಲಿ ಹಾಗೂ ಮನಸ್ಸಿನಲ್ಲಿ ಯಾವಾಗಲೂ ಜಾಗವಿದೆ.
ರಾಮು, ನಿನ್ನ ಈ ಒಳ್ಳೆಯ ಮನಸ್ಸನ್ನು ನನ್ನ ಕೆಟ್ಟ ಮನಸ್ಸು ಅರಿಯದೇ ಹೋಯಿತು. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು. ಈ ತಪ್ಪು ನನ್ನ ಜೀವನದುದ್ದಕ್ಕೂ ಮರಳಿ ಆಗುವುದಿಲ್ಲ. ನಾವೆಲ್ಲರೂ ಸೇರಿ ಜೀವನ ನಡೆಸೋಣ.
ಅತ್ತಿಗೆ, ನೀವು ಹೇಳಿದಂತೆ ಆಗಲಿ. ನಾವೆಲ್ಲರೂ ಸೇರಿ ಜೀವನ ನಡೆಸೋಣ. ನಮ್ಮ ಕುಟುಂಬ ಈ ಊರಿಗೆ ಒಂದು ಮಾದರಿಯಾಗಲಿ.
ಅಷ್ಟರಲ್ಲಿ ಅಲ್ಲಿಗೆ ಅಳುತ್ತಾ ಶಂಕರನು ಬಂದನು. ತಮ್ಮನನ್ನು ಅಂಗಲಾಚಿ ಬೇಡಿಕೊಂಡನು. ತಮ್ಮನು ಕೂಡ ಅಣ್ಣನನ್ನು ಕ್ಷಮಿಸಿದನು. ಎಲ್ಲರೂ ಸೇರಿ ಅದೇ ಮನೆಯಲ್ಲಿ ಜೀವನ ನಡೆಸಿದ ತೊಡಗಿದರು. ಲಕ್ಷ್ಮಮ್ಮಳ್ಳು ಈಗ ತುಂಬಾ ಸಂತೋಷವಾಗಿದ್ದಳು.